ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Raam YouTube channel. ನಾನು ರಾಮ್. ಸೊ ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಸೀಸನ್ 12ನ ಇವತ್ತು ಅಂದ್ರೆ ಮಂಗಳವಾರ ದಿನಾಂಕ 7ನೇ ತಾರೀಕಿನಂದು ಬಂದ್ ಮಾಡಲಾಗಿದೆ ಅಂತ ಈಗಾಗಲೇ ಎಲ್ಲ ಕಡೆ ನ್ಯೂಸಲ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಅವರ ಪರ್ಮಿಷನ್ ತೆಗೆದುಕೊಳ್ಳದೆ ಬಿಗ್ ಬಾಸ್ ಅನ್ನು ನಡೆಸುತ್ತಿರುವ ಕಾರಣ ಜಾಲಿವುಡ್ ಸ್ಟುಡಿಯೋಸ್ ಅನ್ನೋದನ್ನ ಅವರ ಒಂದು ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ರು. ಸೊ ಆ ಒಂದು ಕಾರ್ಯಕ್ರಮನ ಬಂದ್ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಸೊ ಯಾಕಂತಂದ್ರೆ ಇಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಅವರಿಗೆ ಎಷ್ಟೇ ಒಂದು ನೋಟಿಸನ್ನು ಕಳಿಸಿದ್ರು ಕೂಡ ಅದಕ್ಕೆ ಅವರು ಕ್ಯಾರೆ ಅಂದೆ ಯಾವುದು ಕೂಡ ರಿಪ್ಲೈ ಮಾಡದೆ ಅವರು ಶೋನ ಹಾಗೆ ನಡೆಸ್ತಾ ಇದ್ರು. ಸೊ ಹಾಗಾಗಿ ಇಲ್ಲಿ ಏನು ಮಾಡಿದ್ದಾರೆ ಅಂತ ಬಿಗ್ ಬಾಸ್ ಅವರು ಸಡನ್ ಆಗಿ ಮನೆಗೆ ಬಂದು ಬೀಗ ಹಾಕಿಬಿಟ್ಟು ಎಲ್ಲ ಸ್ಪರ್ಧಿಗಳನ್ನು ಕೂಡ ಹೊರಗಡೆ ಕಳಿಸಲಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಇವಾಗ ಯಾರೆಲ್ಲ ಸ್ಪರ್ಧಿಗಳಿದ್ರು ಎಲ್ಲವರನ್ನು ಕೂಡ ಹೊರಗಡೆ ಕಳಿಸಲಾಗಿದೆ ಅಂತ ಹೇಳ್ತಿದ್ದಾರೆ. ಕಳಿಸಿ ಈಗಾಗಲೇ ಬೀಗ ಕೂಡ ಹಾಕಲಾಗಿದೆ, ಬೀಗ ಹಾಕಿ ಮುದ್ರೆ ಕೂಡ ಅಲ್ಲಿ ಹಾಕಲಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಸ್ಪರ್ಧಿಗಳನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗ್ತಿದ್ದಾರೆ ಏನು ಅನ್ನೋದನ್ನ ಅವರು ಸರಿಯಾಗಿ ಹೇಳ್ತಾ ಇಲ್ಲ ಅಂತ ಈಗ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀರಾ. ಸೊ ಮೀಡಿಯಾದವರು ಅವರನ್ನು ಕೂಡ ಇಲ್ಲಿ ಚೇಸ್ ಮಾಡ್ತಾ ಇದ್ದಾರೆ. ಸೊ ಅವರು ಮೀಡಿಯಾ ಕಣ್ ತಪ್ಪಿಸಿ ಆ ಕಡೆ ಈ ಕಡೆ ಹೋಗ್ತಾ ಇರುವಂತಹ ದೃಶ್ಯಗಳು ಈಗಾಗಲೇ ನಿಮ್ಗೆ ಗೊತ್ತಿರುವಂಥದ್ದು. ಸೊ ಇಲ್ಲಿ ಏನಾಗ್ತದೆ ಅಂತಂದ್ರೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಇವರಿಗೆ ಮೊದಲೇ ಒಂದು ನೋಟಿಸನ್ನು ಕಳಿಸಿತ್ತು. ಆದ್ರೂ ಇವರು ಅದಕ್ಕೆ ಎಚ್ಚೆತ್ತುಕೊಳ್ಳದೆ ಈ ಒಂಥರ ಕೇರ್ಲೆಸ್ ಆಗಿ ಮಾಡಿದ್ದು ಸ್ವಲ್ಪ ಎಲ್ಲೋ ಹೊರತ ಬಿತ್ತು ಅಂತ ಅನ್ಸುತ್ತೆ. ಪಾಪ ಎಷ್ಟೋ ಜನ ಕಂಟೆಸ್ಟ್ಗಳು ಬಂದಿದ್ರು. ಸೊ ಅವ್ರಿಗೆ ಏನೊಂದು ತೊಂದರೆ ಇರ್ಬೋದು, ಏನೊಂದಿತ್ತು. ಹಾಗಾಗಿ ಈ ಒಂದು ಶೋ ಇಲ್ಲಿ ಕ್ಯಾನ್ಸಲ್ ಆಗಿದೆ. ಬಟ್ ಎಷ್ಟು ದಿನಗಳವರೆಗೆ ಬಂದಾಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಈಗಾಗಲೇ ಬರ್ತಿರುವಂಥ ಒಂದು ಮೂಲಗಳ ಪ್ರಕಾರ ಹೈಕೋರ್ಟಲ್ಲಿ ಈ ಒಂದು ಅರ್ಜಿನ ಸಲ್ಲಿಸಲಿದೆ ಅಂತ ತಿಳಿದು ಬರ್ತಾ ಇದೆ ಬಿಗ್ ಬಾಸ್ ತಂಡ. ಸೊ ಏನೇನಾಗುತ್ತೆ ಅಂತ ನಾವು ಕಾದು ನೋಡಬೇಕಾಗುತ್ತೆ. ಯಾಕಂದ್ರೆ ಅವ್ರು ಅಷ್ಟೊಂದು ಹೇಳಿದ್ರು ಕೂಡ ಇವರು ಅದಕ್ಕೆ ರಿಪ್ಲೈ ಆದ್ರೂ ಕೊಡಬೇಕಾಗಿತ್ತು. ಸೊ ಅದಕ್ಕೆ ಇವರು ಒಂದು ನೋಟಿಸ್ಗೆ ಏನೋ ಒಂದು ಅಥವಾ ಒಂದು ಅಪ್ಲಿಕೇಶನ್ ಏನಿದೆ ಅವರು ಅದನ್ನಾದ್ರೂ ಇವರು ಕೊಡಬೇಕಾಗಿತ್ತು. ಯಾವುದನ್ನ ಕೂಡ ಇವರು ಕೊಟ್ಟಿಲ್ಲ. ಹಾಗಾಗಿ ಆ ನೋಟಿಸ್ ಜಾರಿ ಮಾಡಿದ್ರು ಕೂಡ ಇವರು ಕ್ಯಾರೆ ಅಂತ ಬಿಟ್ಟಿದ್ದಕ್ಕೆ ಈ ಒಂದು ಶಿಕ್ಷೆ ಅಂತ ಹೇಳ್ಬೋದು. ಸೊ ಜಾಲಿವುಡ್ ಸ್ಟುಡಿಯೋಸ್ ಮಾಡಿದಂಥ ತಪ್ಪಿಗೆ ಎಲ್ಲರಿಗೂ ಕೂಡ ಇಲ್ಲಿ ಶಿಕ್ಷೆ ಅಂತಾನೆ ಹೇಳ್ಬೋದು. ಸೊ ಮೇನ್ ಆಗಿ ಏನಪ್ಪಾ ಅಂತಂದ್ರೆ ಇಲ್ಲಿ ಬರೋಬ್ಬರಿ 700 ಜನ ಕೆಲಸ ಮಾಡ್ತಾ ಇದ್ರಂತೆ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ. ಸೊ 700 ಜನರ ಹೊಟ್ಟೆ ಮೇಲೆ ಬಡದಂತಾಯ್ತು ಈ ಜಾಲಿವುಡ್ ಸ್ಟುಡಿಯೋಸ್ ಮಾಡಿದಂಥ ಒಂದು ಸಣ್ಣ ತಪ್ಪಿನಿಂದ ಅಂತ ಹೇಳ್ಬೋದು. ಸೊ ಇದು ಎಷ್ಟೊಂದು ಎಫೆಕ್ಟ್ ಆಗ್ತದೆ ಅಂತ ಗೊತ್ತಿಲ್ಲ. ಬಟ್ ಇದು ಯಾವಾಗ ಚಾಲು ಆಗುತ್ತೆ ಅಂತಾನೂ ಕೂಡ ಗೊತ್ತಿಲ್ಲ. ಯಾಕಂತಂದ್ರೆ ಇದು ಯಾವಾಗ ಕೇಸ್ ಮುಗಿದು ಇದಕ್ಕೆ ಅರ್ಜಿ ಹಾಕಿ ಆ ಅರ್ಜಿ ಅಲ್ಲಿ ಸಬ್ಮಿಟ್ ಆಗಿ ಕೋರ್ಟ್ ಇವರಿಗೆ ಆಜ್ಞೆ ಕೊಟ್ಟಾಗ ಈ ಕೋರ್ಟ್ ಕೇಸ್ ಏನಿದೆ, ಇದು ಅರ್ಜಿ ಏನಿದೆ, ಇದೆಲ್ಲ ಕ್ಲಿಯರ್ ಆದ್ಮೇಲೆ ಈ ಬಿಗ್ ಬಾಸ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ತನಕ ಕಂಟೆಸ್ಟೆಂಟ್ಗಳು ಎಲ್ಲಿರ್ತಾರೆ ಅಂತ ಗೊತ್ತಿಲ್ಲ. ಸೊ ಹೀಗಾಗಿ ಅವರನ್ನ ಕರೆತಂದು ಒಂದು ಹೋಟೆಲ್ನಲ್ಲಿ ಇಡಲಾಗಿದೆ ಅಂತ, ಅಂದ್ರೆ ಜಾಲಿವುಡ್ ಕಡೆ ಸ್ಟುಡಿಯೋಸ್ ಏನಿಲ್ಲ ಅವರು ಒಂದು ಹೋಟೆಲಲ್ಲಿ ಇಟ್ಟಿದ್ದಾರೆ ಅಂತ ಮಾಹಿತಿಗಳು ಬರ್ತಾ ಇದೆ. ಸೊ ಎಲ್ಲಿದ್ದಾರೆ ಏನಿದ್ದಾರೆ ಅಂತ ಅವರು ಕೂಡ ಇನ್ಫಾರ್ಮೇಶನ್ ಜಾಸ್ತಿ ಲೀಕ್ ಮಾಡ್ತಾ ಇಲ್ಲ. ಸೊ ಇವಾಗ ಎಲ್ಲರೂ ಕೂಡ ಕಂಗಾಲಾಗಿದೆ ಅಂತ ಹೇಳ್ಬೋದು. ಸೊ ಏನಾಗ್ತಿದೆ ಅಂತ ಯಾರಿಗೂ ಗೊತ್ತಾಗ್ತಿಲ್ಲ. ಸೊ ಇಂಥ ಒಂದು ಸಂದರ್ಭದಲ್ಲಿ ಬಿಗ್ ಬಾಸ್ ಅವರು ಆಯೋಜಕರು ಏನೆಲ್ಲ ಒಂದು ತಯಾರನ್ನ ಮಾಡ್ಕೋತಾರೆ, ಮತ್ತೆ ಶೋ ಸ್ಟಾರ್ಟ್ ಮಾಡ್ಬೇಕಂದ್ರೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅನ್ನೋದು ಅವರಿಗೆ ಬಿಟ್ಟಿದ್ದು. ಸೊ ಇದು ಸ್ಪರ್ಧಿಗಳಿಗೂ ಸ್ವಲ್ಪ ಹೊಡೆತ ಬಿದ್ದಂತಾಗುತ್ತೆ. ಅದು ಬಿಟ್ಟು 700 ಜನ ಏನು ಕೆಲಸ ಮಾಡ್ತಿದಾರಲ್ಲ, ಈ 700 ಜನಗಳಿಗೆ ಸ್ವಲ್ಪ ಹೊಟ್ಟೆ ಮೇಲೆ ಬಡದಂತಾಗುತ್ತೆ. ಯಾಕಂದ್ರೆ 700 ಜನರ ಹೊಟ್ಟೆ ತುಂಬಿಸ್ತಾ ಇದ್ದಂಥ ಶೋ ಸಡನ್ ಆಗಿ ಬಂದಾಗಿದ್ದು ಸ್ವಲ್ಪ ಎಲ್ಲೋ ಬೇಜಾರಂತ ಸಂಗತಿ. ಸೊ ಇಲ್ಲಿ ಇದು ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅಂತ ನಾವು ಕಾದು ನೋಡ್ಬೇಕಾಗುತ್ತೆ. ಸೊ ನಿಮಗೆ ಏನು ಅನಿಸುತ್ತೆ ಈ ಬಿಗ್ ಬಾಸ್ ಬಂದಾಗಿದ್ದು? ಸೊ ಇದು ಜಾಲಿವುಡ್ ಸ್ಟುಡಿಯೋಸ್ ಕಡೆಯಿಂದ ಮಾಡಿದಂಥ ದೊಡ್ಡ ತಪ್ಪ ಏನಂತ ಕಮೆಂಟ್ ಮಾಡಿ. ಸೊ ಹೌದು, ಇದು ದೊಡ್ಡ ತಪ್ಪು. ಯಾಕಂದ್ರೆ 700 ಜನ ಅಂತ ಏನು ನಾವು ಅಂತೆಲ್ಲ, ಇದು ಸಣ್ಣ ಪುಟ್ಟ ಜನಗಳಲ್ಲ. ಸೊ ಒಂದು 700 ಜನಗಳ ಒಂದು ತಂಡ ಈ ಒಂದು ಬಿಗ್ ಬಾಸ್ ಅಲ್ಲಿ ಕೆಲಸ ಮಾಡ್ತಿದೆ ಅಂತಂದ್ರೆ ಎಷ್ಟು ದೊಡ್ಡ ಶೋ ಇರ್ಬೋದು ನೀವು ಸ್ವಲ್ಪ ಊಹೆ ಮಾಡ್ಕೊಳ್ಳಿ. ಸೊ ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಜಾಲಿವುಡ್ ಸ್ಟುಡಿಯೋ ಏನಿದೆ ಇದು ಎಲ್ಲ ನಿಯಮಗಳ ಬದ್ಧವಾಗಿ ಈ ಶೋನ ನಡೆಸಬೇಕಾಗಿತ್ತು. ಈ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಒಂದು ಅನುಮತಿ ಪಡೆದು ಈ ಶೋನ ಸ್ಟಾರ್ಟ್ ಮಾಡಿದ್ರೆ ಇದು ಯಾವುದೇ ಕೂಡ ಗೊಂದಲ ಆಗ್ತಾ ಇರಲಿಲ್ಲ. ಸೊ ಅವರು ಕೂಡ ಗೌರ್ಮೆಂಟ್ ಕೂಡ ಹೇಳ್ತಾ ಇರೋದು ಇದೆ, ಸರ್ಕಾರ ಕೂಡ ಹೇಳ್ತಾ ಇರೋದು ಇದೆ. ಅವರು ನಮ್ಮ ಅನುಮತಿ ತೆಗೆದುಕೊಂಡು ಶೋ ಸ್ಟಾರ್ಟ್ ಮಾಡಿದ್ರೆ ನಾವು ಯಾವುದಕ್ಕೂ ಇಲ್ಲಿ ಅಡ್ಡಿ ಮಾಡ್ತಾ ಇರಲಿಲ್ಲ. ಸೊ ಬಟ್ ಇವರು ನಾವು ಗೌರ್ಮೆಂಟಿಂದ ಇವರಿಗೆ ನೋಟಿಸನ್ನ ಜಾರಿ ಮಾಡಿದ್ರು ಕೂಡ ಯಾವುದೇ ಒಂದು ಉತ್ತರ ಇವ್ರ ಕಡೆಯಿಂದ ಬರದೇ ಇರೋ ಕಾರಣ ನಾವು ಈಗ ಬಂದ್ ಮಾಡಬೇಕಾಗಿದೆ ಅಂತ ಅಂದ್ಬಿಟ್ಟು ಈಗ ಪೊಲೀಸರೆಲ್ಲ ಹೋಗ್ಬಿಟ್ಟು ಒಳಗಡೆ ಸ್ಪರ್ಧೆಗಳನ್ನ ಹೊರಗಡೆ ಕಳಿಸ್ತಾ ಇರುವಂಥ ಒಂದು ಫೋಟೋ ಕೂಡ ಇಲ್ಲಿ ಲೀಕ್ ಆಗ್ತಾ ಇದೆ. ಸೊ ನೀವು ನೋಡ್ಬೋದು. ಸೊ ಇಷ್ಟೆಲ್ಲ ಆಯಿತು. ಈಗ ಬಿಗ್ ಬಾಸ್ ಸ್ಪರ್ಧೆಗಳನ್ನ ಎಲ್ಲಿ ಇಡ್ತಾರೆ, ಏನು ಮಾಡ್ತಾರೆ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗುತ್ತೆ. ಮತ್ತು ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋದು ಕೂಡ ನಾವು ಇಲ್ಲಿ ಕಾದು ನೋಡ್ಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ಬಿಗ್ ಬಾಸ್ ಶೋ ಏನಿದೆ ಅದು ಬಂದಾಗೋದಂತೂ ಖಚಿತ. ಹಾಗೆ ಇದು ರೀಸ್ಟಾರ್ಟ್ ಆಗೋದು ಕೂಡ ಖಚಿತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನೀವೆಲ್ಲ ಯಾರೆಲ್ಲ ಕಾಯ್ತಾ ಇದ್ದೀರಾ, ಸೊ ಯಾರೆಲ್ಲ ಬೇಸರ ಆಯಿತು ಬೇಜಾರಾಯ್ತು ಅನ್ನೋ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದು ಜಾಲಿವುಡ್ ಮಾಡಿದಂಥ ಎಡವಟ್ಟಿನಿಂದ ಈ ಒಂದು ಬಿಗ್ ಬಾಸ್ ಇಲ್ಲಿಗೆ ಸ್ಥಗಿತ ಆಗಿದೆ. ಸೊ ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ನಾವೆಲ್ಲ ಕಾದು ನೋಡಬೇಕಾಗಿದೆ. ಸೊ ನೆಕ್ಸ್ಟ್ ಮೂವ್ಮೆಂಟ್ ಏನವ್ರದ್ದು, ನೆಕ್ಸ್ಟ್ ಏನವರು ತಯಾರಿ ಮಾಡ್ತಾರೆ ಅಂತ ನಾವು ಕಾದು ನೋಡಬೇಕು. ಸೊ ಅವರು ಕೂಡ ಅಲ್ಲಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸ್ತಾರೆ ಅಂತ ಹೇಳಿ ಮಾಹಿತಿಗಳು ಹೇಳ್ತದೆ. ಸೊ ಏನೆಲ್ಲ ಆಗ್ಬೋದು ಅಂತ ನಾವು ಕಾದು ನೋಡೋಣ. ಸೊ ಎಲ್ಲಿಗೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಆವಾಗ ನಾವು ಬಿಗ್ ಬಾಸನ್ನು ಮತ್ತೆ ನೋಡ್ಬೋದು. ಅಲ್ಲಿ ತನಕ ಇದು ಈ ರೀತಿ ಕ್ವಶನ್ ಮಾರ್ಕ್ ಆಗಿ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.